ನಾರಾಯಣ ಗುರುಗಳಿಗೆ, ಸಮಾಜಕ್ಕೆ, ಶ್ರೀ ನಾರಾಯಣ ಗುರುಗಳಿಗೆ.
ಕಲಬುರಗಿ: ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ. ರಾಜ್ಯದ ಈಡಿಗ, ಬಿಲ್ಲವ, ನಾಮಧಾರಿ ಸೇರಿದಂತೆ 26 ಪಂಗಡಗಳ ಬೇಡಿಕೆಗಳನ್ನು ಈ ಬಾರಿ ಬಜೆಟ್ನಲ್ಲಿ ಘೋಷಿಸದಿದ್ದರೆ ಸರ್ಕಾರವು ಸಮುದಾಯದ ಜನತೆಯ ಉಗ್ರ ಹೋರಾಟದ ಬಿಸಿಯನ್ನು ಎದುರಿಸಬೇಕಾಗುತ್ತದೆ ಎಂದು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳ ಈಡಿಗ ನಾಯಕರ ಸಭೆಯಲ್ಲಿ ಒಮ್ಮತದಿಂದ ನಿರ್ಣಯ ಅಂಗೀಕರಿಸಲಾಗಿದೆ. ಕಲಬುರಗಿ ಜಗತ್ ವೃತ್ತದಲ್ಲಿರುವ ಆಮಂತ್ರಣ ಹೋಟೆಲ್ ಸಭಾಂಗಣದಲ್ಲಿಂದು ನಡೆದ ಸಮಾಜದ ಮುಖಂಡರ ಸಭೆಯಲ್ಲಿ 13 ಬೇಡಿಕೆಗಳ ಈಡೇರಿಕೆಗಾಗಿ ಕುರಿತು ಚರ್ಚಿಸಿದರು.
ಶ್ರೀ ನಾರಾಯಣ ಗುರುಗಳ ಚರಣ ಕಮಲಕ್ಕೆ ನಮಸ್ಕರಿಸುತ್ತಾ ಹಾಗೂ ಎಂಡದ ಮಾರಾಯ ಅವರಿಗೂ ಚರಣ ಕಮಲಕ್ಕೆ ನಮಸ್ಕಾರ. ಗ್ರಾಮ ದೇವರಾದಂಥ ಶರಣ ಬಸವೇಶ್ವರ ಅಲ್ಲೂ ನಮಸ್ಕರಿಸುತ್ತಾ ಹಾಗೂ ಕಾಜ ಬಂದೇನಾಗ ಗ್ರಾಮ ದೇವತ ಕಾಜ ಬಂದೇನಾಗ ನಮಸ್ಕರಿಸುತ್ತಾ, ಆ ವೇದಿಕೆ ಮೇಲಿರುವ ಇವತ್ತಿನ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಪ್ರಣಾನಂದ ಸ್ವಾಮಿಗಳ ಚರಣ ಕಮಲಕ್ಕೂ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ಸಾಕಷ್ಟು ಜನರಿದ್ದಾರೆ, ಕೆಲವೊಬ್ಬರ ಹೆಸರು ತಗೊಂಡಿಲ್ಲ ತಗೊಂಡಿಲ್ಲ. ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರು ಹಾಗೂ ವಿಶೇಷವಾಗಿ ಇವತ್ತು ಕಲ್ಯಾಣ ಕರ್ನಾಟಕದಿಂದ ಬಂದಂಥ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳ್ತೀನಿ ಇವತ್ತು. ಯಾಕಂದ್ರೆ ಇಷ್ಟೊಂದು ಬಂದಿರಿ ಅಂದ್ರೆ ನನಗೆ ಬಹಳ ಸಂತೋಷ ಅನ್ಸುತ್ತೆ. ಹಿಂದೆ ತಾವು ನೋಡಿರಿ, ನಮ್ಮ ಈ ಹಿಂದೆ ನಾವು ನಮ್ಮಲ್ಲೇ ಇದ್ದೀವಿ. ಏನಪ್ಪ, ನಮ್ಮ ಜಾಗದಾಗ ನಾವು ಬೇರೆ ಯಾರು ಬಂದ್ರೇನು ಹೋದ್ರೇನು ಅನ್ನೋ ಒಂದು ಲೆಕ್ಕಕ್ಕೆ ನಾವು ಇದ್ದೀವಿ. ಈ ಒಂದು ನಮ್ಮ ಪ್ರಣಾನಂದ ಸ್ವಾಮಿಗಳು ಬಂದ್ಮೇಲೆ ಇದು ಒಂದು ಸಮಾಜ ಒಂದು ಒಗ್ಗೂಡಿಸಬೇಕು, ಸಮಾಜಕ್ಕೆ ನಾವು ಏನ್ ಮಾಡಬೇಕು ಅನ್ನೋದು ಎಲ್ಲರಲ್ಲಿ ಅವರು ಬಿತ್ತಾರೆ.
ನಾವು ಕೂಡ ಇವತ್ತು ಮಾಲಿಕಾಯವರಾಯ್ತು, ನಾವಾಯ್ತು, ಸತೀಶ್ ಅವರಾಯ್ತು, ನಿತಿನ್ ಗುತ್ತೇದಾರಾಯ್ತು, ಎಲ್ಲರೂ ಇವತ್ತ ರಾಜಕೀಯದಲ್ಲಿ ಇದ್ದೇವೆ ನಾವು. ಇವತ್ತು ರಾಜಕೀಯದಲ್ಲಿ ಏನು ಸಪೋರ್ಟ್ ಬೇಕು, ಅದು ನಮ್ಮ ಸಮಾಜ ಸಲುವಾಗಿ ನಾವು ಮಾಡಕ್ಕೆ ತಯಾರಿದ್ದೆವು. ಇವತ್ತ ಈ ಒಂದು ನಾಳೆ ಇವತ್ತು ಮಾಜಿ ಆಗಿದ್ದು ಕಾಂಗ್ರೆಸ್ ಸರ್ಕಾರ ಇದೆ. ಬಹುಶಃ ನಾರಾಯಣ ಗುರುಗಳ ಮತ್ತು ಗುರುಗಳ ಒಂದು ಆಶೀರ್ವಾದದಿಂದ ಮತ್ತೆ ಮುಂದೆ ಆರಿಸ್ಕೊಂಡೇವಂದ್ರೆ ಇವತ್ತು ನಾವು ನಮ್ಮ ಕಲ್ಯಾಣ ಕರ್ನಾಟಕದ ಈಡಿಗ ಸಮಾಜ ಸಲುವಾಗಿ ಏನೇನು ಪ್ರಯತ್ನ ಮಾಡಬೇಕು ಅದು ಮಾಡ್ತೇವೆ ಅಂತ ಒಂದು ಭರವಸೆ ತಂದು ಕೊಟ್ಟು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಮಾಡಿ ನಾವು ಯಶಸ್ಸನ್ನು ಹೊಂದಬೇಕು ಅನ್ನೋದು ನಮ್ಮ ಪೂಜ್ಯ ನಾರಾಯಣ ಗುರುಗಳ ಒಂದು ಸಂದೇಶ. ಅದೇ ಸಂದೇಶದ ಅಡಿಯಲ್ಲಿ ಪ್ರಣವಾನಂದ ಶ್ರೀಗಳು ಕೂಡ ಮುನ್ನಡೆದು ನಮ್ಮನ್ನು ಕೈ ಹಿಡ್ಕೊಂಡು ನಡೆಸುತ್ತಾ ಇದ್ದಾರೆ. ಆದ ಕಾರಣ ಇವತ್ತು ಬಹಳ ಕ್ರೂಷಿಯಲ್ ಟೈಮ್, ಒಂದು ಮಹತ್ವದ ಹೆಜ್ಜೆಯಲ್ಲಿ ಅಥವಾ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಯಾಕಂತ ಹೇಳಿದ್ರೆ, ನಮ್ಮ ಕಲ್ಯಾಣ ಕರ್ನಾಟಕ ಹೋರಾಟದ ಒಂದು ಸಮಿತಿಯನ್ನ ಮಾಡಿ ನಾವು ಹೋರಾಟಕ್ಕೆ ಕರೆ ಕೊಟ್ಟಾಗ ಬಹಳ ದೊಡ್ಡ ಬೆಂಬಲವನ್ನ ಕೊಟ್ಟು ನಾವು ಬೇರೆ ಬೇರೆ ಹೋರಾಟಗಳಲ್ಲಿ ಪಾಲ್ಗೊಂಡಿರುವುದನ್ನು ನಾವು ಗಮನಿಸಿದ್ದೇವೆ. ಆದ್ರೆ ನಮಗೆ ಇನ್ನೂ ಅದಕ್ಕಿಂತಲೂ ಮುಖ್ಯವಾಗಿ ನಾವು ಬಜೆಟ್ನ ಬಗ್ಗೆ, ರಾಜ್ಯ ಸರ್ಕಾರದ ಬಜೆಟ್ನ ಬಗ್ಗೆ ಕೇಳಲೇಬೇಕಾಗ್ತದೆ. ನೋಡಿ, ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಅತ್ತ ಮಗುವಿಗೆ ಹಾಲು ಬೇಗ ಸಿಗ್ತದೆ. ಯಾರು ಕೂಡ ಮೌನವಾಗಿ ಕೊಡ್ತಾರೆ ಅವರಿಗೆ ಕೊಡುವುದಿಲ್ಲ.
ಅವರು ಶಾಪೂರ್ ಸಿಟಿಯಲ್ಲೇ ಬಹಳ ದೊಡ್ಡ ಮನೆಯನ್ನು ಕಟ್ಟಿ ಮೊನ್ನೆ ಮನೆ ಓಪನಿಂಗ್ ಆಯಿತು, ನಾವು ಕೂಡ ಹೋಗ್ತಾ ಇದ್ದೇವೆ. ಸಮಾಜದ ಯಾವುದೇ ಕಾರ್ಯಕ್ರಮ ಹೇಳಿದರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಶಕ್ತಿಪೀಠದ, ನನಗೆ ಅನಿಸೋ ಪ್ರಕಾರ ಹೋದ ಶಕ್ತಿಪೀಠದ ಕಾರ್ಯಕ್ರಮಕ್ಕೆ ಒಂದು ಸುಮಾರು 50,000 ರೂಪಾಯಿಯನ್ನೇ ಆ ಶಕ್ತಿಪೀಠಕ್ಕೆ ದಾನವನ್ನು ಕೂಡ ಅಲ್ಲಿಂದ ಮಾಡಿದರು, ಇಲ್ಲಿಂದ ಶಾಪೂರ್ ತಾಲೂಕಿಂದ. ಹಾಗೆ ಹುಣಸಗಿ ತಾಲೂಕಿನ ನನಗೆ ಅನಿಸೋ ಪ್ರಕಾರ 60,000 ರೂಪಾಯಿ ಹುಣಸಗಿ ತಾಲೂಕಿನ. ಅಂದ್ರೆ ನಾನು ಯಾಕೆ ಹೇಳ್ತೀವಿ ಅಂದ್ರೆ, ಅವರು ಮಾಡಿದ ಸೇವೆಯನ್ನು ನಾವು ಮರೆಯಂಗಿಲ್ವಲ್ಲ.